ಮನೆ ಕಟ್ತೀವಿ, ಮನೆ ಯಾಕೆ ಕಟ್ಟಬೇಕು? ನಂಬರ್ ಒನ್, ಮನೆ ಕಟ್ಟಲೇಬೇಕು. ನಂಬರ್ ಟು, ಇದು ಎರಡರ ಮಧ್ಯೆ ಯಾಕೆ ಬೇಕು ಮನೆ?
ಹ್ಮ್ ಹ್ಮ್ ಹ್ಮ್
ಈ ಮನೆ ಏನಕ್ಕೆ ಕಟ್ಟಬೇಕು ಅನ್ನೋ ಸತ್ಯವನ್ನು ತಿಳ್ಕೊಂಡ್ರೆ ಮನೆ ಕಟ್ಬೋದು.
ಹ್ಮ್
ಮನೆ ಯಾಕೆ ಕಟ್ಟಬೇಕು ಅಂದರೆ ವಾಸ ಮಾಡೋಕ್ಕೆ, ಯಾರು ಹೆಣ್ಣು ಕೊಡಲಿ ಅಂತ.
ಹ್ಮ್ ಹೌದು.
ಏನಮ್ಮ, ಮದುವೆ ಸೆಟ್ ಆಯ್ತಲ್ಲ, ಅದಕ್ಕೆ ಮದುವೆ ಮನೆ ಮನೆ ಕಟ್ಟಿದ್ರೆ ಕೊಡ್ತಾರೇನೋ.
ಹ್ಮ್
ಆಮೇಲೆ ಜೀವನದಲ್ಲಿ ಒಂದು ಚಿಕ್ಕದಾಗಿ ನಂದು ಅಂತ ಒಂದು ಮನೆ ಅಂತ ಇರಲಿ.
ಹ್ಮ್
ನಂದು ಒಂದು ಮನೆ ಎಲ್ಲೈತಿಲ್ಲಿ? ನಮ್ದಿರೋದು ಆರು ಮೂರು ಅಲ್ವೇನಮ್ಮ, ಅದು ರಿಸರ್ವ್ ಆಗೈತೆ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಇದು ಯಾವ್ದು ನಮ್ಮದು ಮನೆ? ಪ್ರಾಣ ಹೋದ ಐದು ನಿಮಿಷಕ್ಕೆ ಇಡಿಯಪ್ಪ ರಾವುಕಾಲ ಬತ್ತಾದೆ ಅಂತಾರೆ. ಅವನೇ ಕಟ್ಟಿದ ಮನೆ.
ಹ್ಮ್ ಹೌದು. ಹ್ಮ್
ಏ ರಾವುಕಾಲ ತಗೊಂಡು ಆಚೆ ಹಾಕ್ರಿ ಬೇಗ ಅಂತಾರೆ.
ಹ್ಮ್
ಯಾಕೆ ಅಂದರೆ ಮನೆ ಕಟ್ಟೋ ವಿಚಾರ ಇದೆಯಲ್ಲ, ಇಡೀ ಕುಟುಂಬದಲ್ಲಿರ್ತಕ್ಕಂತಹ, ಶರೀರದಲ್ಲಿರ್ತಕ್ಕಂತಹ ಎಲ್ಲ ರೋಗಗಳನ್ನು ಓಡಿಸುವಂಥ ಶಕ್ತಿ ಇರೋದು ಮನೆಗೆ ಮಾತ್ರ. ಇದನ್ನು ಹೇಳುತ್ತಿರುವ ಏಕೈಕ ಚಾನಲ್ ಅಂದರೆ ನಮ್ಮ ಚಾನಲಲ್ಲೇ ಹೇಳ್ತಿರೋದು. ಮನುಷ್ಯನ ಜೀವನಕ್ಕೆ ಏನೆಲ್ಲ ಬೇಕು ಅದೆಲ್ಲವೂ ನಿಮ್ಮ ಮನೆಯಿಂದಲೇ ಸಾಧ್ಯ.
ಹ್ಮ್
ಶಾಸ್ತ್ರ ಮಾಡೋದ್ರಿಂದ ಅಲ್ಲ, ಮಂತ್ರ ಹೇಳೋದ್ರಿಂದ ಅಲ್ಲ, ಪೂಜೆ ಮಾಡೋದ್ರಿಂದ ಅಲ್ಲ. ಮಾಡಬೇಡಿ ಅಂತ ಹೇಳ್ತಿಲ್ಲ, ಮಾಡಿ, ಪೂಜೆನೂ ಮಾಡಿ, ಮಂತ್ರನೂ ಹೇಳಿ, ಅಭಿಷೇಕನೂ ಮಾಡಿ, ಎಲ್ಲ ಮಾಡಿ. ಆದರೆ ನಿಮ್ಮ ರಹಸ್ಯ, ನಿಮ್ಮ ಕುಟುಂಬದ ರಹಸ್ಯ ಅಂದರೆ ಆರೋಗ್ಯ, ನಿಮ್ಮ ದೇಹದ ಚರಿತ್ರೆ, ನಿಮ್ಮ ದಾಂಪತ್ಯದ ಚರಿತ್ರೆ, ನಿಮ್ಮ ಮಕ್ಕಳ ಲವ್ ಕಹಾನಿ.
ಹ್ಮ್ ಹ್ಮ್
ಎಲ್ರಿಗೂ ಲವ್ ಆಗಿರಲ್ಲ, ಕೆಲವ್ರು ಲವ್ ಆಗತ್ತೆ.
ಹ್ಮ್
ಯಾಕೆ ಅಂದರೆ ಮನೆ ಕಟ್ಟಿದ ಮೇಲೆ ಲವ್ ಮಾಡೋದವರು.
ಹ್ಮ್
ಅಂಥ ಮನೆ ಇವ್ರು ಕಟ್ತಾ ಇರ್ತಾರೆ ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್.
ಗೃಹ ಪ್ರವೇಶದೊಳಗಡೆ ಅರ್ಧಕ್ಕೆ ಮನೆ ನಿಂತೋಗುತ್ತೆ, ಓಡೋಗ್ಬಿಟ್ಲಂತೆ ಮಗಳು, ಓಡೋಗ್ಬಿಟ್ಲಂತೆ ಕಟ್ಕೊಂಡು ಮಗ ಅಂದರೆ ಮನೆ ಬ್ರೇಕ್. ಇಂಥ.